ಅಂತಂದಿ ಬಿಡ್ಸಕ್ಕಿಂತ ಮೊದಲ. ಹೌದಾ?
ಹೇಳಿದ್ರು ಹೇಳಿದ್ರು.
ಸರಿನಾ? ಈಗ ನಾವು ನಿನಗೇನ ಪಾಪ ನೀ ಏನ ಮಾತಾಡ್ತೀಯ ಅಂತ ನಾವು ಅನ್ನಂಗಿಲ್ಲ.
ಅವನು ಒಂದ್ ನೋಟ್ ಬೇಡ ಒಂದು. ಹಾ.
ನಾವು 5-6 ಸಾವಿರ ಬಾಡಿಗೆ ಐತಿ, ಇರೋದೈತಿ.
ಇವ್ ನೋಡ, ಇವ್ನು ಏನ್ ಹೇಳ್ದ, ಕಮ್ಮಿ ಆದ್ರೆ ಬೇಡ ದುಡ್ಡು ಕೊಟ್ಟ ಹಂಗ ಹಂಗ ಹಚ್ಕೊಬಿಡ್ದು 10,000 ಹೊಟ್ಟೋಗ್ಲ ಅದ್ರಾಗ
ಏ ಇಡೀ ನಮ್ಮ ಅವನು ಸರಿನ ಬೇಡ, ಅದಕ್ಕೆ ನಾನು ಹೇಳಿದ್ದು. ನಾವೇ ಮುಗಿಸಿದ್ದು.
ಅಲ್ಲಣ ಅದ
ಕುಂತ ಮೇಲೆ ಬೆಲೆ ಬೇಕು.
ಹಾ,
ಆಯ್ತಾ?
ಅಲ್ದಿರ ಅಂತ ವ್ಯಾಪಾರಕ್ಕೆ ಹೋಗ್ಬಿಡ್ದು.
ಈಗ ನೀ ಹೇಳಿದ್ದು
ಅದೇ ಅದೇ.
ಮತ್ತೀಗ
ಅದೆಲ್ಲ ಬರಲ್ಲ, ಇರತಕ್ಕ ಹೇಳಿ ಹಿಡ್ಕೊಂಡ್
ನಾನು ಹೇಳ್ದೆ,
ಶಿವಬ್ರಾಹ್ಮಣ ಒಂದು ಒಂದು ಜತಿಯನ ಒಂದು ಜೊತೆ
ಹೋಗಿ ಇಬ್ರಾಮ್ ಅಂದ್ರ ದುಡ್ಡು ಎಣಿಸ್ಕೊಡ್ತಾನೆ ಅಷ್ಟ.
ಅಣ್ಣ,
ಆಯ್ತು ಆಸುಂಡವನಿಗೆ ಒತ್ತು.
ಏ ವ್ಯಾಪಾರ ಹೇಳ್ದಿ, ಆ ಬಳ ಕಾಲಿ ನಿಂತಾಗ ಏನ್ ಹೇಳ್ದಿ?
ವ್ಯಾಪಾರ ಎಲ್ಲಿ 45 ಹೇಳಿದ ವ್ಯಾಪಾರ
ಏ ಬಾಬು, ನಾವ್ ನಿಂತ್ಕೊಂಡಾಗ ಏನ್ ಹೇಳ್ದಿ? ಕೇಳಿದ್ರು ಒಬ್ರು,
ಕೇಳೋಣ,
ಹಾ, ನಾವು ಯಾಕಂದ್ರಪ್ಪ ವಿಶ್ವಾಸ
ಕೇಳಿದ್ರು ಅವ ಕಿತ್ಕೊಂಡ್ ಹೋದ ಅಂತಂದ ಅಂದಿ.
ಕೊಡ್ಲಿಲ್ಲ.
ವಿಶ್ವಾಸ ನಮ್ ಬೇಡ, ಯಾಕಂದ್ರೆ ಬೇಡ.
ಹಿಂಗಲೇ ಮನೆಯ ರಂಗಣ್ಣ, ಇದಕ್ಕ ಇವ್ ಹೇಳಿದ್ರು ಕಿತ್ಕೊಂಡ್ ಹೋದ ಅಂದ.
ಹಾ
ಊನಣ್ಣ
ಆಯ್ತಾ? ನಾವು
ಹಾ, ಅದೇ ಮತ್ತೆ.
ಅವನಿಗೂ ಹೇಳ್ದೆ 1 ರೂಪಾಯಿ ಕಮ್ಮಿ ಇದ್ರೆ ಕೊಡಲ್ಲ ಅಂದೆ.
ನೋಡಕ್ ಹೋಗಿಲ್ಲ, ಇರತಕ್ಕ ಕೊಡಪ್ಪ ಅಂತ ನಾವು ಕೇಳೋದ ಅಷ್ಟ.
ಏ ಕೇಳ್ತಾ ಇದೀವಿ ಸಫರ. ಏಯ್ ನೋಡ್ತಾ ಇದ್ದೆ.
ನಾವು ಅಷ್ಟೇ ಕೇಳೋರು.
ಹಾ ಈಗ ಇದನ್ನ ಪೂರೈಸ್ಕೊಡಿ. ಆಯ್ತು.
ಹೆಂಗ ಅವ ಹಿಂಗ್ ಹಿಡ್ಕೊಂಡ್ ಹೋಗಂತ ನೋಡಂಗಾರ. ಇವ ನಂದ್ ಹಿಂಗೈತ್ ನೋಡು.
ಕಲ್ಯಾಣಿ.
ಹೂ ಕಲ್ಯಾಣ
ಏ ಊರ್ಕೊಂಟವ.
ಎಲ್ಲ ಐತೆ ಅದ್ರಾಗೆ, ಎಲ್ಲ ಐತೆ.
ಹುಡ್ಕೊಂಟವ ಎಲ್ಲ ಐತೆ.
ಏ ಸುಮ್ಮನೆ.
ಎಲ್ಲ ಒಡವೆ
ಕಾಲ ಕಮ್ಮಿ ಐತ್ ಸುಮ್ಮನೆ.
ಏ
ನಮ್ಮವ, ಅವ್ ಕಸ.
ಏ ಕೇಳ, ಏನ್ ನಾವು ಸುಮ್ನ ಹಿಂಗ
ಇಲ್ಲ ಬಾಬಾ, ನಾನು ಲೋಕ
ಏ ಕೊಡೋಣ ನೋಟ್ ಒಂದು.
ತಕ್ಕಡ ಬಿಡಿ ಬೇಡ.
ಅಲ್ಲಿ ನೂರ್ ತಗೊಂಡು ಚೆಲ್ಲದ ನಾನು ಪೈಲಿ ಅಂತ ದೇವತಾರ ನೀನು ಶಾನಪದ ಮಾತಾಡಲ್ಲ.
ಏ వద్దు లేదు నో వద్దు నా మాట.
ಇಲ್ಲ ತಿರು ಆತವ ವಾನಿಗೆ నేను చెప్పಲ್ಲ.
ఈ యో నీ ఎట్ల మీద కాసు నిందే.
ಕಸರೆ ಬಿಟ್ಕೊಡ್ದಣ ಅವನು ಒಂದ್ ಮೊಟ್ಟೆಗಿರ್ ಕೊಟ್ಟ
ఏ దాని
ನಾವು ಕಸರಿ ಬೇಡಪ್ಪ,
ಮೇಲೆ ಹಂಗಿರ್ಬೇಕು, ಅಲ್ಲಿ ಕೊಡ್ಕೊಡ್ದು.
అಣ್ಣ.
ನಾವು ಕಸರಿ ವ್ಯಾಪಾರ ಮಾಡಲ್ಲ.
ನೋಟ್ ಕೊಡ.
ಮತ್ತೀಗ
ನಿನ್ನ ಹತ್ರ ಬಂದು ಕುತ್ಕೊಂಡಾಗ
ఏ అల్లಣ್ಣ.
ಇವಾಗ ನನ್ನ ಎತ್ ಕೊಟ್ಟೆ, ನಮ್ನ 10,000 30,000 10,000 ಬರ್ತೈತ ಕೊಟ್ಬಿಟ್ಟೆ.
ಏ ನಾನು ಬಂದು ಕೇಳಿದ್ಯಾ, ನೀ ಅವ ನಮ್ಮವನ ಕುತ್ಕೊಂಡ ಅವಂಗ ಅದು
ಇನ್ನೊಬ್ಬನ್ ವಹಿಸ್ಕೊಂಡಾಗ ನಾವು ಸಾಲದ ಬರ್ತೀವಿ ಏನಣ್ಣ? ಇವಾಗ ನಾವು ಆಗಲ್ಲ, ನಾನು ಬೈದಾಗ ಇದು ಕೊಟ್ಟದ ದುಡ್ಡು, ಮತ್ತೆ ಆ ಕೆಲಸ ಮಾಡಲ್ಲ ನಾವು.
ఏ వాడు ನಮ್ಮ టోపినా కొట్టలే వాడు.
ನೀನ ಯಜಮಾನ ಅವಕ್ಕ, ನಿನ್ನ ನೀನ ಕೊಡ್ಬೇಕು, ನಿನ್ನ ಒಂದ ಕೊಡ.
ಆತ ಹೋಗ್ ಹೋಗು, ಕರ್ಕೊಂಡು ಹೋಗಿ ಕೇಳು.
ಮತ್ತೀಗ ನಾವು ನಮ್ಗೆ ಬಿಟ್ಕೊಟ್ಟದ್ ಹೆಂಗಂದಾಗ ನಾವು ಕೊಟ್ಬಿಟ್ರೆ ಅವ್ನು ಉಳ್ಕೋಬೇಕಾ ಬೇಡವಾ? ನೀನು ಉಳಿಬೇಕು, ಅವನು ಉಳಿಬೇಕು.
ಸೆಕೆಂಡ್.
ಮತ್ ನಮಗೂ 5-6 ಸಾವಿರ ಬಾಡಿಗೆ ಐತಿ,
ಎಲ್ರು ಉಳಿಬೇಕು,
ಮತ್ತೀಗ
ಹೋಗೋಣ.
ಕೊಟ್ಟಿರೋರು ಉಳಿಬೇಕು,
ಅದೇ ಅದೇ.
ನಾವು
ಇಟ್ಕೊಂಡೋರು ಉಳಿಬೇಕು.
ಮತ್ತೀಗ
ಹೌದು ಸ್ವಾಮಿ.
ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ
ನಿನಗೂ 4
ನಾವು
ವ್ಯಾಪಾರ ಮಾಡೋದು.
ರೂಪಾಯಿ ಬರ್ಬೇಕು.
ದಿನಕ್ಕೆ ವಾರಕ್ಕೆ ಒಂದ್ ಮೂಟೆ ಕೊಡೋ ಬಿಸಾಕ್ತಿವಿ, 1,500 ಕೊಟ್ಟು.
ಅಲ್ಲೇ ಇರ್ಲಿ, ಇಕ್ರೆ ಏನಾಗಲ್ಲ.
దాదా
ನೀನು ರೈತ ತಡ್ಕಂತಿದ್ದೆ, ವ್ಯಾಪಾರಸ್ಥ
ಅವ್ರು ಇನ್ನೂ ವ್ಯಾಪಾರ ಮುಗಿಸಿಲ್ಲ.
ರೈತ
ತಡ್ಕನಲ್ಲ.
ಹೇಳು ಹೋಗತ್ತ.
ತಡ್ಕೊಂಬ ನಮಗೂ ಬಂದಿಲ್ಲ, ನಾವು ಕೊಡ್ತಿದ್ದೆ.
తీసుకోనా.
ನೀನ ಶೋಕಿ ಮಾಡಿದೆ, ಮೆರೆದೆ.
ಏಯ್
ನೀವ್ ತಕೊಂಡಿರಿ ಅಂತ ಬೆಳಿಗ್ಗೆ 75 ದುಡ್ಡು ಇಸ್ಕೊಂಡಿದ್ದೆ,
నో
ಅಣ್ಣ,
ಕೊಡಲ್ಲ ಅಂತ.
నో ಯಾವ
ಎತ್ನ ಯಾರು ಸಾವ್ಕಾರ ಆಗಲ್ಲ.
ಏ
ಪ್ರೇಮ ಕಟ್ಟದ.
ಏನಂದ್ರೆ ಎಲ್ಲ ಸೇರಿರೋ
ಒತ್ತಣ
ಏಯ್
ಅಷ್ಟೇ.
ನಾವು
ಏನು ನಮ್ದೇನೋ ಬಿಡು.
వాడు ఏ మాట్లాడుకోండి నువ్వు.
ಎರಡು ಕಮ್ಮಿ ಕೇಳಕ್
ಏ ಇಲ್ಲ ಬಿಡ, ಕೊಡಲ್ಲ.
ಏಯ್ ಇಲ್ಲ ಬೇಡ
ಇಲ್ಲ ಕೊಡಲ್ಲ ಅಣ್ಣ, 40 ಕಡೆ ಕಿತ್ಕೊಡಲ್ಲ, ಎಷ್ಟೊತ್ತಿನ ಮ್ಯಾಲ.
లే నావేనో.
ಏನ್ ನೀನ್ ಅದೆಲ್ಲ ಬಿಟ್ಬೇಡ,
ಆಯ್ತು ಕೊಟ್ಟಿ ಬಿಡು ತಗೋ.
ಅಣ್ಣ,
ಓದ್ರಿಪ್ಪ ಮತ್ತೆ ಲೋಕ ಚೆಲ್ಲದ
ಇಲ್ಲ ಬೇಡ, ಕೊಡಲ್ಲ.
ನೀನು ಕೇಳಣ.
ನನ್ಗೆ ಬಂದಿಲ್ಲ ಅಣ್ಣ, ನಾನು ಕೊಡ್ತೀನಿ ಅಲ್ಲ, ದುಡ್ದಿನಿ ಇಲ್ಲ ಅಂತಲ್ಲ.
లే కొట్టుకోరా.
ಬ್ರಾಹ್ಮಣ ಯಾಕೆ ನಡೆಯಂಗಿದ್ ಹೇಳ್ಬೇಕು, ನಡೆದ ಮೇಲೆ ಹೇಳ್ಬಾರ್ದು.
నేను చెప్తా పట్టుకోనా ఊరికే కోసం.
ಮಾತು ಕಲ್ತವ
ಏ ಹಿಡ್ಕಣ, ನೋಟ್ ಹಿಡ್ಕಣ,
యో నువ్వంతా
ಹೇಳ್ತಾನೆ, ನಂಗೆ ಗೊತ್ತು,
ನೋಟ್ ಹಿಡ್ಕ.
నువ్వే పగలేస్తాను.
ನಂಗೆ ಗೊತ್ತು. ಇದು ಜಾತ್ರೆ ಪಂಚಾಂಗ ನಾನು ಇಲ್ಲಿ ಬರೀತೀನಿ.
వచ్చిండేది బాబా
ನಾನೇನ್ ಹೇಳ್ದೆ ಆಮೇಲೆ ಬರ್ದಾಗ್ಲಿಲ್ಲ.
ನೀನು ಅಂತ ತಗನಾಗತ್ತಾನು, ಅವ್ರು ಅಂತ ಏನೂ ಇಲ್ಲ.
ತಗೊಂಡಿರಿ.
యో
ಎತ್ತ ಬೇಡ, ಮತ್ ಬೇರೆ ತಗಂತಾನೆ.
ತಗೋ.
ಏನಂತ ಏನೈತ
85 ಕಡೆ ಕಿತ್ಕೊಡಲ್ಲ.
ಅವ್ರು ಕೇಳಾರ್ ಕೇಳ ಹೋಕಾರ ಬಿಡ.
ಕೇಳ.
ಕೇಳಿ ಕೇಳಿ ಹೋದ್ರೆ ದುಡ್ಡು ಸುರಿತಾರ.
ಯಾರು
ದುಡ್ಡಿನ ಕಟ್ಕೊಂಬಂದ್ ಗೊತ್ತಾಗೈತಿ ಇಲ್ಲಿ.
ಕೊಸುಮಿ
ಲೋಕಲ್
ಅಲ್ಲಿ ನಾವು
నువ్వు పట్టుకోలే
ಹಣ ಸಿಂಗಲ್ ಪೈಸೆ ಅಂದ್ರೆ ಒಳಗಡೆ ಇಲ್ಲಿ ವ್ಯಾಪಾರ, ಮ್ಯಾಗ್ಲ ವ್ಯಾಪಾರ ವ್ಯಾಪಾರ ಒಂದೇ ಮಾತು ಹೇಳ.
నువ్వు ಬೇಡಣ, ಅವ್ನು ನೋಡ್ಕೊ.
ಪದಾರ್ಥ ಇದ್ರೆ
ಅಣ್ಣ ಮಾಲಿನ ನೀನು
ಲೇ, ಸುಮ್ನೆ ಇರಲೇ, ಸೆಕೆಂಡ್ ಇರ್ಲೇ.
ಇನ್ನೊಂದ್ ಚಾನ್ಸ್ ಸುಮ್ನೆ ಇರಪ್ಪ.
ಸುಮ್ನೆ ಕೂಕ ಅಲ್ಲೇ.
ಏ, ಇಲ್ಲಿ ಸುಮ್ನೆ ಸುಮ್ನೆ ಕೂತ್ಕೊ.
ಏ, ಬಾರೋ ನೀನ್ ಮಾತಾಡ್ ಬಾರೋ.
ನಾನು ಮಾತಾಡ್ಕೊಡು ಯಾರು.
ತಗೊಳ ನಿನ್ಗೆ ಹೋಗ್ಲಿ.
ಮತ್ತೀಗ
ಕೊಡೋದೇನು?
ತಗೊಳ.
ಹೇಳೋದು.
15,000 ಕಟ್ಕೊಂಡು ಹೋಗ್ತೀವಿ.
ಬರ್ರಿ ಲಕ್ಷಕ್ಕೆ ಕೇಳ ಬೈಬೆ.
ಮತ್ತೆ ಸುಮ್ನೆ ಇರಲೇ.
ನಾನು ಮಾತಾಡ್ದಾಗ ಮಾತಾಡ್ಕೊಡು, ಸುಮ್ನೆ ಇರ್ಬೇಕು, ಸುಮ್ನೆ ಇರ್ಬೇಕು.
ಇದು ನೀನ್ ಮಾತಾಡು. ಇದು ವ್ಯವಹಾರ ಕೆಟ್ಟೋಗ್ತೈತೆ ಒಬ್ಬರ ಮೇಲೆ.
ಕೆಟ್ಟೋಗದಲ್ಲ ಅಣ್ಣ, ನಾನು ಕೊಂಡಿಲ್ಲ.
ಏ, ಅವಾಗ ಮೊನ್ನೆ 1 ಲಕ್ಷ ಕೇಳಲಿಲ್ಲ ಭಯ.
ಕೇಳಿ ಬಿಡು ಭಯನೇ.
ಮತ್ತೆ ಸುಮ್ನೆ ಇರಂಗ ಒಂದ್ ಕ್ಷಣ.
ಏ, ಇಸ್ಕೊಳಪ್ಪ.
ತಗ ನೀನ್ ಕೊಡು, ನಾನ್ ಕೊಡಕ.
ಕೊಡ ನೋಟ್ ಕೊಡ.
ನೀನ್ ಕೊಡು.
ಮೂರ್ ಕೈ ಬೇಡ, ಕೊಡ ಅಲ್ಲಿ ಕೊಡ.
ನಾನು ಹೇಳೋದನ್ನ ಕೇಳು, ಸುಮ್ನೆ ಕೂಕಬೇಕಾ?
ಸುಮ್ಮನೆ ಇರ್ಬೇಕು.
ಇಲ್ಲಾಂದ್ರೆ ಮಾರ್ಕೊಂಡ್ರಿ.
ಒಬ್ಬರು ಮುಂದಕ್ಕೆ ಬಂದ
ಏನ್ ಹಿಡ್ಕತ್ತ?
ಒಳ್ಳೆಯವ್ರ ಅನ್ಸ್ಬೇಕು ನಾವು.
ಗಂಡ ಬಿಟ್ಕೊಟ್ರೆ ಎಲ್ಲಾರು ಒಳ್ಳೆ.
ಏ, ಅಪ್ಪಿ ನಾವ್ ನೋಡಿಲ್ವಾ?
ಬಂದಿದ್ವಿ ನಾವು.
ಗಂಟೆ ಆಯ್ತು ನೋಡೋಣ.
ನಾವು ಬಂದಿದ್ವಿ.
ಮತ್ತೀಗ ನೀನ್
ಅದ್ರ ಕಾಲ್ ನೆಟ್ ಮಾಡಿಕೊಡು, ನೀ ಹೇಳ್ದಷ್ಟ ಗಂಟು ಕೊಡ್ತಾನೆ.
ಅಲ್ಲ, ನಾನ್ ಇಕ್ಕಿಲ್ವಾ?
ಅದ್ರ ಕಾಲ್ ನೆಟ್ ಮಾಡಿಕೊಡು.
ಅದ್ರ ಜೊತೆಗಿದ್ರೆ ಒಂದುವರೆಗೆ
ಅಯ್ಯ, ಅಯ್ಯ, ಅಯ್ಯ. ನಾನು ತಗೊಂಡು 35 ವರ್ಷ ಇದ್ರಾಗ 40 ವರ್ಷ
ಚರ್ಚೆ ಬ್ಯಾಡವಲ್ಲೇ.
ಚರ್ಚೆ ನಾನ್ ಮಾಡ್ತಿಲ್ಲ.
ಮುಳುಗ್ ಹೋಗಿ
ಚರ್ಚೆ ನಾನ್
ಒಂದು ಸಲ ಸುಮ್ನೆ ಇರಿ, ಇವ್ನಿಗೆ
ಕಸ ಇರೋ ಸುಮ್ನೆ ತಗೊಳ್ಳೋಣ ನಮ್ಮನೆ.
ಏ, ವ್ಯಾಪಾರ ಮಾಡು, ಚರ್ಚೆ ಮಾಡೋದಿದ್ರೆ ಚರ್ಚೆ ಮಾಡೋಣ ಕುತ್ಕೊಂಡು.
5 ಲಕ್ಷ ಹಾಕಿದ್ರು ಒಂದ್ ಹೇಳಿ ಹೇಳ್ತಾನೆ.
ಹಿಡ್ಕ ಯಜಮಾನ.
ಹಿಂಗೈತೆ ಅಂತ.
ಏಸ್ ಮಾತಾಡಿದ್ರ
ಏನ ಅವ್ನ್ ನೋಡಿ ತಗೊಳಕತ್ತೇವೆ, ನೀನ್ ನೋಡಿ ತಗೊಳಕತ್ತೇವೆ.
ಮತ್ತೀಗ ಸರಿ ಅಂತ ಯಾರು ಹೇಳಕ್
ಇವಾಗ ಅಪ್ಪಿ, ನೀನ್ ಅಪ್ಪನ ವಹಿಸಿದ್ಯಾ?
ಹಿಡ್ಕ ನೋಟ್ ಹಿಡ್ಕ.
ಮತ್ತೀಗ
ನಿನ್ನ ಎತ್ತಿರ್ಬೋದು.
ಬಿಟ್ಟಾಕೋ.
ಯಾರು ಜೊತೆಗಿದ್ದೀವಿ.
ಬಿಟ್ಟಾಕ ಅವ್ರು. ವ್ಯಾಪಾರ ಮಾಡ್ಕೊಡ್ತಾರ.
ಯಾರು ಹೆಚ್ಚು ಕಮ್ಮಿ
ಅಷ್ಟೇ ಅಣ್ಣ ಅದ.
ಅಷ್ಟೇ.
ಏನೇನ ಮಾತಾಡಿದ್ ನಾವು haveri ಗೆ ಹೋಗಕ್ 5,000 ಬಾಡಿಗೆ ಐತಿ.
ಅಲ್ವಾ?
ನಮ್ಮಲ್ಲಿ ತಗೊಂಡ್ ಹೋಗಿರ್ತೀವಿ ನಾವು ಹೇಳಿದ್ರೆ ರೈತರು ಬಂದು
ಇಲ್ಲ ಮಾಡ್ಕೊಂಬ.
3,000 ಕೊಟ್ಟಿದ್ದೀನಿ.
ಎಲ್ಲಿಗೆ ಕೇಳ್ತಾರ?
ಅಲ್ಲ, ಅಲ್ಲಿಂದ ನಾನು
ಹಿಂಗ್ ಮಾಡ, ನೀ ಹೇಳ್ದಟ್ಟ ದುಡ್ಡು ಕೊಡ್ತಾರೆ, ನೀ haveri ಗೆ ಬಾ ನನ್ ಜೊತೆಗ.
ಅಲ್ಲ, ನೀನ್ 5,000 ನಾನು 5,000 ಜೋಡ್
ಅಲ್ಲಿ ಹೇಳುವಂತಿ.
ಏ, ಸುಮ್ನೆ ಇರಲೇ.
ಒಂದ್ ಜೊತೆ ಎತ್ತಿಗೆ.
ಏನ್ ಮಾತಾಡ್ಬೇಕು ನಿಮ್ ಜೊತೆಗ ನಾವು?
ಹುಡ್ಗ, ಅಪ್ಪೆ, ನಿನ್ನ ನಿನ್ ನೀನ್ ನೀನೇ ಕೊಡ್ತೀಯ ತಾಯಿ ಕೊಡ್ಲು.
ಹಾ?
ಆಯ್ ಕೊಡ್ಲು ನೀನು.
ಯಾವ ಕೊಟ್ರು ಅಂದ್ರೆ ನಾನ್ ಕೊಟ್ರು
ಮತ್ತೆ ಸುಮ್ನೆ ಇರ್ಬೇಕು.
ಬಿಡಲ್ಲ. ತೀರ ಕೈಯ.
ಎತ್ತ ಬೇಡ ಹೇಳ್ರಿ. ಹೇಳ್ತಾನೆ ಯಾರು ಬಿಡಿ ತಮಾರ ಯಾರು ತುಣ್ಯಾಕ ಟ್ವೆಲ್ತ್ ಮತ್ತೆ ಬೇ ಬಾ ಎತ್ ಬಾರು.
ಸುಮ್ನೆ ಏನಂದ್ರೆ ಅದೇ ಮಾತಾಡ್ಬೇಡ.
ಏನಂತ ಏನ್ ಬಂದಿರಬಾರ ಏನ್ ಇಂಥ ಜಾತ್ರೆಗೆ ಎರಡು ಫೋನ್
ಹೇ.
ಅಣ್ಣ, ನಾವು ಸುರ್ದ್
ಏನೋ ಒಂದು ಫೈನಲ್ ಮಾಡ್ರಿ ಅತ್ತ ಲಾಸ್ಟ್.
ನೀ ಸುರುದ್ ನೀ ಹೇಳ.
ಮತ್ತೆ
ಮನಿಗ್ ಹೋಗಿ ನಾ ಸುರುದ್ ಬಂದಿದ್ ನನ್ನ ಮಗನ ಕೇಳಂಗಲ್ಲ.
ಬಂಡವಾಳ ಹಾಕಿದ್ ಯಾರು ತರಕ್ ಆಗಲ್ಲ.
ನಮ್ಮಪ್ಪನ ಕೇಳಂಗಲ್ಲ.
ಕೊಡಿಲಿ.
ಏನ್ ಗಂಡ ಬಿಟ್ಕೊಡಕ್ ಕೇದೈತೆ.
ಇಲ್ಲಿ ನಾವ್ ಒಬ್ಬೊಬ್ರ ಬರ್ತೇವೆ, ಅಲ್ಲಿ 150 ಮಂದಿ ಬರ್ತಾರ.
ತಗೊಳ.
ಹಾವೇರಿಗ ಅಣ್ಣ, haveri ಕರ್ಕೊಂಡು ನಮ್ಮನ್ನಂತರ.
ಬಾ ನೀನ್ ತಲಿ ಕೊಡಾ ಕೊಟ್ಟು ಓಡ್ಬೇಕಿತ್ತು ನಾ ಹೇಳ್ದ ಕೇಳ್ದ.
ಏನು?
ಕೊಟ್ರಮಲ್ಲ.
20 ವರ್ಷದಿಂದ ಮೈದಿನಿ ಜೊತೆಗೆ ಮಂತಕ್ಕೆ ಹೋಗಿ ಇನ್ನು ಹಳೆ ಮನೆ.
తీసుకో ఇక్కడ.
ಅಪ್ಪಾರ ಅವ್ರ ಪಟ್ಟೆ ನಿಂದ್ರ ಅವ್ನ್
ನೀ చెప్పిన చెప్ప.
నాకు ಗೊತ್ತಾ నువ్వు చెప్పేది చెప్తాను కొట్టు.
వానಕ್ಕೆ
ಬೆಲೆ ಕೊಡು.
ತೋ, ಬೆಲೆ ನೀನ್ ಒಳ್ಳೆ ಚೆನ್ನಾಗಿ
ನೀನ ಕರ್ಕೊಂಡು ಹೋಗ್ ಕೇಳ್ಬಿಡು ಅವಂಗ.
ಎದ್ದೋಳ ಮೇಲೆ ಅವನ ಅಮ್ಮನ ಸರ್.
ನೀನ ಕರ್ಕೊಂಡು ಹೋಗ್ ಕೇಳ್ಬಿಡು.
లోపల వ్యాపారం ಬಂದು లేదు, పైన వ్యాపారం వ్యాపారం.
ఏదో గర్గి చేయొద్దు. నేను చెప్ప
ಮಾತು ಕದಿಬಾರ್ದು ನಾವು.
కాలుకాయ అంతే ఇచ్చిస్తా దుడ్డు.
కొమ్కేరా.
కొమ్కొద్దు, కాలుకాయ శివస్వామి గురిపెట్టే ಮಾಡಿ ఇచ్చిస్తారు ప్రమాణకి ఇస్తారు వాడికి నేను దుడ్డు ఇస్తాను.
ಏಟ್ ಮೋಸ ಅದವಣ ನೀನ್ ಮದ ಈಗ ನೀ ಕಮ್ಮಿ ಕೇಳಿದ್ನವ. ಈ ಗಂಟ್ ಕಟ್ಕೊಂಡ್ ಕೊಟ್ಟಿವೋ ಬಿಟ್ಟಿವೋ ಅದ್ ಹೇಳ್ಬೇಡ. ಎತ್ತಿರೋ ತಕ್ಕ ಕೇಳ್ಬೇಕಾಕತಿ.
అయిపోయి ತಗೋಣ.
ఎత్తుకురమ్మా.
ಇಲ್ಲ ಲೋಪ.
ಏಯ್.
ಇವು ಅಂದ್ರು.
ಒಳ್ಳೆ ವ್ಯಾಪಾರ ಇಲ್ಲ. ನಾನು ಮಾಡ್ಕೊಂಡು ಲೋ ಚಲೋ ವರ ಲೋ ಯಾಕಂದ್ರೆ ಅಂದ್ರು.
ಏಯ್.
ಅಣ್ಣ, ಯಾವನ ಎದ್ಲು?
ಅಣ್ಣ, ಇವೆ.
ಇವೇನಾ?
ತಗೋ.
ಯಾಕಂದ್ರೆ లేదు లేదు, లోపలికి.
ತಗೋಣ, ಒಂದ್ ಜೊತೆ ಇರ್ಲಿ.
ಏಯ್ ರಮ.
ನೋಡಿ, ಇವೇ ವ್ಯಾಪಾರ ಮಾಡ್ತಾರದು ಬೋರಿಗಳು. ಎಷ್ಟೆಲ್ಲ ಆಗವು ನಮ್ಗೆ ಗೊತ್ತಿಲ್ಲ, ಕೇಳೋಣ.
ಖಚಿತನೇ ಇಲ್ಲ, ಕಟ್ಕಟ್ ಇಲ್ಲ ಅಣ್ಣ.
ನನಗೆ
ಒಳ್ಳೆ ವ್ಯಾಪಾರ ಅಂತೂ ಇಲ್ಲ, ವ್ಯಾಪಾರ ಖಚಿತವಾಗಿ ಹೇಳ್ತೀನಿ.
అన్న, ఈడ ఉన్నాం తడన వస్తుంది ఆవిడ భోజనం చేస్తాడు మీరు. ఏ నువ్వు
ನಿಮ್ಗೆ
మేము వచ్చిన ఊరుకోండి భోజనం చేస్తుంటారు అంతా మీరు ఉందా పైన.
ಸಮಾಧಾನ ನೀನ್ ಯಾಕೆ ಇರ್ಬೇಕು? ನೀನ್ ಬೀಳೋ ಬಾಧೆ ನಾವೇ.
నువ్వు ఊరుకోండి ఒక సెకండ్.
ಮುಗ್ಗಲ್ಲ.
ಅದೇ ಮತ್ತೀಗ.
ಏನ್ ಮಾಡೋದ ಚಟ ಕಲ್ತು.
ಇಬ್ರಹ್ಮಣ.
ನಮ್ದು ಅದೇ ಚಟನ.
ಸುಮ್ನೆ ಆತ ದೇವ್ರಾಗೆ.
ಏನೋ ಒಂದ್ ಲಾಸ್ಟ್ ಫೈನಲ್ ಹತ್ತ ಇತ್ತ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ಕೊಡ್ಬೇಕು.
ಸುಮ್ಮನೆ ನಡೆಯಲ್ಲ ಸುಮ್ಮನೆ ಇವಂದಾಕಿ ತಡಕ್ಕಾಗಲ್ಲ ಇನ್ ಹೇಳ್ಬೋದು.
ಏನಪ್ಪ
ಇಲ್ಲಿ ಹೇಳಕ್ಕಾಗಲ್ಲ.
ನೀನ್ ಹೇಳ್ಬೇಡ.
ನಾನು ಇದ್ರೆ ಎತ್ತೇ
ಇಲ್ಲ ಇಲ್ಲ, ನೀನ್ ತೋರ್ಸ್ಬಿಡು.
ಈಗ ನಾ ಅಂದೆ.
ಹಾ, ಆಯ್ತು, ನಡೆಯಲ್ಲ.
ಮತ್ ನೀ ಏನ್ ಹೇಳ್?
ನೀನ್ ಹೇಳ್ಬಿಡು.
ನೀ ಹೇಳ್ಬಿಡು.
ತೋರ್ಸ್ಬಿಡು ಸುಮ್ನೆ.
ನೀ ಹೇಳ್ಬಿಡು ಹಿಂಗಾದ್ರ ಅಂತೇಳಿ.
ಅದ್ ಬಿಟ್ಬಿಡೋಣ.
ಮ್ಯಾಲೆ ಆಗ್ತಾವಣ.
ನೀನ್ ಸಮಾಧಾನ ಇದ್ರ ಹಿಡ್ಕೊಂಡು ಹೋಗು, ಇಲ್ಲಪ್ಪ ನಾ ಜಾಸ್ತಿ ಅಂದ್ರೆ.
ಅವಂದು ನೋಡಿ ಇದ್ರ
ಅದ ಹೇಳ್ಬಿಡ ಮತ್ತಾತು.
తీసుకోనా ಏನು?
లోపల వ్యాపారం ಅಂತ.
అన్న, లేదు లోపలే.
లోపల వ్యాపారం.
దయమించి లోపలే.
రూపాయి సింగిల్ పైసా అంటే
రమా.
నువ్వు అట్లనొద్దు.
ಯಾವ್ದು వద్దు, అది బాధ అయితే.
నేను చెప్పేది నువ్వు అటు చేయొద్దు. వద్దు, వాడు అమ్ముకునేవాడు.
అది బాధ అయితే వద్దు.
వాడు బడుగుడు.
బడుగుడు 45 ఎట్లా అమ్ముతుండు?
ఎవడా?
45.
నువ్వు పో ఎట్లా బాడికి ఇస్తామా, ఖర్చు ఇస్తామా, ఒక రూపాయి చూడా, 100 చూడా, నీవే కడితే 5,000 ఇస్తానా?
ನೀನು ಹಾಕಮ್ಮ, ನೀನು ಬಾಡಿಗೆ ತಿಂಡಿ ತಿನ್ನಿಸ್ತಾನೆ, అంతే.
నువ్వే వేస్తాను. అంత వద్దు, అటు అమ్ముతుడు పోయి పోయినాడు.
పోయినాడు.
నేను పోకుండా నాకు మట్టుకుంటే ఆడే పడిపోయినాడు.
ఏం పోయిండన్న?
తీసుకో ఈయన తీసుకోని చెప్పు.
చాలా పొద్దు అనుకుని.
అన్న, తీసుకోని.
అಣ್ಣ, ಹಿಡ್ಕೊಳ್ಳೋಣ.
లోపల వ్యాపారం ಮತ್ತೆ అలా
నువ్వు చెప్పేది
ఏయ్ రమ.
చెప్పే నేను.
వద్దన వాడు.
ఏ రమ.
బాడిగ.
ఏమో నీదే.
ఈరా.
ఏంటి?
మంచి.
నువ్వు అన్న.
మంచిదంటే ఎట్లా ఇస్తావు?
రామ చెప్తాడు బాబు.
చెప్తాను బాబు.
ఏయ్ ఇస్తా.
కోసు పైన ఇచ్చి చెప్తాను ఈయన.
సూచనకు అయిపోయా.
అంతే.
నీ సమాధానం ఉంటే నేను పగలేసాను నీ ఎట్లా కట్ల నీ సమాధానం ఉంటే ఈ ఇలా ఉంటే ఆ.
కాసిరే ఒట్లు అదంతూ లేదు. ఖచ్చితంగా 100 తక్కువ ఉన్నాను ಇಲ್ಲ పని.
అట్లయితే అట్లయితే నీ ఇష్టం.
చెప్పాను నువ్వు చెప్తావు. 60 రూపాయలు. ಬೇಡ.
ಏನಣ್ಣ, ಅವಂದೇ ನಡಿಬೇಕು ಅಂತ ನಾವು ಮಾಡ ಏನ್ ಮಾಡ.
ಏನ್ ನಡಿಬೇಕು? ಕೊಡೋಗು. ನಾನು 45 ಹೇಳ್ದಲ್ಲ.
ಇಟ್ಕೊಂತೇನೆ ನೀನು ಬಜಾರ್ ಹೋಗಿ.
ಮತ್ತೀಗ? ನಾನು ಹೇಳಿದ್ ನೀ ಕೊಟ್ಟೆ.
ತಗೊಂತೇನೆ ನೀನು.
ವ್ಯಾಪಾರ ಅಂತ ಹೇಳಿದ್ವಿ.
ಹೇಳ ತಗೋ ಮತ್ತೆ.
ಇವಾಗ ನೀನೇ ಆ ವ್ಯಾಪಾರ ಹೇಳಿದೆ, ಕೊಡೋ ವ್ಯಾಪಾರ ನಾನು ಹೇಳಿದ್ದು.
ಏ ಕೂಕ.
ತಗೊಂಡು ಏನೋ ಹೇಳ್ತೀನಿ.
నువ్వు చెప్తే నాకు అదంతా ఇచ్చిడా.
ಏ
నువ్వు సూప్ సాయి నువ్వేం చెప్తాను మోడి.
ఓ
ఏ సూప్ సైడ్ నీకు సూప్ సాయి నువ్వు సూప్ సాయి నువ్వేం చెప్తా?
నువ్వా
ఏం చెప్తావు సూప్?
ఇంద ఇటాకు చెప్తాను, అటు టాకు చెప్తావు అంతే కదా. పంచాంగం నన్ను ಹೇಳ್ಬೇಡ ನೀನು.
ಇವಂದು ಆಸೆ ಐತಪ್ಪ, ಇವಂದು ಆಸೆ. ನಾನೇನು ಅನ್ಕೊಂಡಿದ್ದೆ.
ಹ್ಞೂ పంచాంగం రాజా ಆಯ್ತಾ?
ನೀನ್ ಜೋಡ್ ಕಮ್ಮಿ ಇದು ಜೋಡ್ ಕಮ್ಮಿ ಅಂತ ನೋಡು.
ಮೆಲ್ಲ ಹಾಕು.
ಹಾ ఈయన ఒక జత యో ఈవైనా మాటినే రెండు తగ్గిపోయింది నా మాటినే.
నువ్వు చూడే సింగిల్ పైసా అంటే అంత ఇటు చేయలేదా? నేను ఒకే మాట చెప్పేది లేకుంటే వ్యాపారం ಎಲ್ದಿರ ವ್ಯಾಪಾರ ಹೇಳ್ಬೇಕು ನಾನು
ಬ್ಯಾಡ ಬೇಡ, ಹಠ ಮಾಡಿ
ಬಿಡಪ್ಪ, ಅಷ್ಟು ಆಟ ಮಾಡಿದ್ರೆ ಆಗಲ್ಲಪ್ಪ.
ಅಷ್ಟೇ ಇವಾಗ. ಮತ್ತೆ.
ಬ್ಯಾಡ.
ಸುಳ್ಳು ನಾ ಮಾಟಿನಿ.
ಬಾರ
ಆರಾಮ.
ತಗೋಣ.
ನೋಡ್ರಿ, ವ್ಯಾಪಾರ ಆಗುತ್ತಾ ಇಲ್ವಾ ನನಗಂತೂ ಗೊತ್ತಿಲ್ಲ. ಪಾಪ ಕೊಡಲಿಲ್ಲ. ನೋಡೋಣ, ವ್ಯಾಪಾರ ಮಾಡ್ಕೊಂತಾರೆ. ಇವಾಗ ಅಲ್ದಿದ್ರೆ ನಾಳೆ ಆದ್ರೂ ಮಾಡ್ಕೊಂತಾರೆ ಅವರು. ಹೋರಿಗಳು ಮಾತ್ರ ಸೂಪರ್ ಆಗಿದ್ದಾವೆ. ಹೋರಿಗಳು ಮಾತ್ರ ಸೂಪರು. ಹಂಗಂದ್ರೆ ಯಜಮಾನ್ರು ಪಾಪ ಜಾಸ್ತಿ ದೂರದಿಂದ ಬಂದು. ಯಜಮಾನ್ರ ನಮಸ್ಕಾರ.
ನಮಸ್ಕಾರ.
ಯಾವ ಊರಿಂದ ಬಂದಿದ್ದೀರಿ ಯಜಮಾನ್ರು ನೀವು?
ರಾಣೆಬೆನ್ನೂರು ತಾಲೂಕು ಇಟಿಗಿ.
ರಾಣಿಬೆನ್ನೂರು ತಾಲೂಕು ಇಟಗಿ. ಮೊನ್ನೆ ನಿಮ್ಮೂರ್ ಕಡೆ ಒಂದು ಜಾತ್ರೆ ನಡೀತು, ಹೋರಿಗಳ ರೇಸು,
ಹಾ.
ಹೌದಲ್ಲೇನ್ರಿ?
ಹಾ.
ಮೊನ್ನೆ 5ನೇ ತಾರೀಕು 6ನೇ ತಾರೀಕು ನಡೀತು. ತುಂಬ ಖುಷಿ ಆಗುತ್ತೆ. ನಿಮ್ಮ ಕಡೆ ಬರಬೇಕು, ನಮ್ಗೆ ಗೊತ್ತಿಲ್ಲ.
ಹಾ.
ಎಷ್ಟು ಕೊಂಡ್ರಿ ಇವು?
ಇವು 1.68.
1.68.
ಹಾ.
ಏನು ಪರವಾಗಿಲ್ಲ, ಸಮಾಧಾನ ಅನಿಸ್ತಾ ನಿಮ್ಗೆ?
ಮತ್ತೆ ಏನ್ರಿ 2000 ಹೆಚ್ಚು, 2000 ಕಮ್ಮಿ ಅಷ್ಟೇ.
ಕೊಳ್ಳೇಬೇಕು.
ಹಾ.
ಹಾಂ, ಬೇಕೇ ಬೇಕಂದ್ರೆ ಕೊಳ್ಳೇಬೇಕು ಅಲ್ವಾ?
ಬೇಕು ಬೇಕು. ಹಾ.
ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಪರಮೇಶಪ್ಪ ಹೆಗ್ಗಪ್ಪ ಕರೆ ಚಿಕ್ಕಪ್ಪನವರ.
ಹಾಂ ನೋಡ್ರಿ, ಇಷ್ಟುದ್ದ ಐತೆ ಹೆಸರು, ನಮ್ಗೆ ಹೇಳಕ್ ಬರೋಕ್ಕಿಲ್ಲ, ಬರ್ತದ ಆದ್ರೂ ಪರವಾಗಿಲ್ಲ. ಹೆಂಗೋ ತುಂಬ ಖುಷಿ ಆಯ್ತು ಈ ಜಾತ್ರೆಗೆ ಬಂದು. ಹೇಗೆ ಅನಿಸ್ತು ನಿಮಗೆ?
ಒಳ್ಳೇದು ಅನಿಸ್ತು.
ಪರವಾಗಿಲ್ವಾ? ಊರಿಗೆ ಕೊಂಡಿದ್ದೀರ, ಸಂತೋಷ ಆಯ್ತಾ?
ಆಯ್ತು ಆಯ್ತು.
ಹಾಂ, ಏನೋ ಊರಿಗೆ ಕೊಂಡ್ಕೊಂಡೋಗ್ಯಾ, ಚೆನ್ನಾಗಿ ಸಾಕಿ ಅಲ್ವಾ?
ಹಾಂ ಆಯ್ತು. ಹಾಂ.
ತುಂಬ ಧನ್ಯವಾದಗಳು ಪರಮೇಶಣ್ಣರೇ.
ಒಳ್ಳೇದು.
ಹಾಗೆ ಇಟ್ಕೊಳ್ರಿ,
ಆಚೆ ಕಡೆ ಬಾ ತಡಿ.
ಬರಲಿ ಬರಲಿ.
ನಡಬೈ ನೀನು ನಡಬೈ ಬರ ಇಲ್ಲಿ.
ಅಣ್ಣ ಬನ್ನಿರಿ ಈ ಕಡೆ. ನೋಡ್ರಿ, ತುಂಬ ಖುಷಿ ಆಗುತ್ತೆ ಈ ಥರ.
ಹೌದು.
ತುಂಬ ಧನ್ಯವಾದಗಳು ಯಜಮಾನ್ರೆ.